ಸರ್, ಈಗ ಈ ಬಿಜೆಪಿ ಆಂತರಿಕ ಕಲಹಗಳು ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಿದಾವೆ ಸರ್.
ನಾ ಯಾವಾಗಲಿಂದ ಹೇಳಕತ್ತೀನಿ, ಇದು ರಿಪೇರಿ ಮಾಡ್ಲಾರ್ದಷ್ಟು ನಾದುರಸ್ತಾಗಿದೆ ಅಂತ. ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೊಂದು ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಾಲು ಹಿಡಿದು ಸಿಗ್ತಾರೆ ಮತ್ತು ಬಹಿರಂಗವಾಗಿ ಇವತ್ತು ಟೀಕೆ ಮಾಡ್ತಾರೆ. ಯಾರು ಯಡಿಯೂರಪ್ಪ ಅವ್ರನ್ನ ಮತ್ತೊಬ್ಬರನ್ನ ಎಲ್ಲ ಟೀಕೆ ಮಾಡ್ತಾರೆ, ಮತ್ತೆ ಯಾರ್ಯಾರನ್ನ ಸೋಲಿಸಿದ್ರು ಅನ್ನೋದು ಟೀಕೆ ಮಾಡ್ತಾರೆ. ಹೀಗಾಗಿ ಇದು ಬಹಿರಂಗವಾಗಿ ಯುದ್ಧ ನಡೆದಾಗ ಈ ಪಾರ್ಟಿ ಉದ್ಧಾರ ಆಗ್ತದೆ? ಸಾಧ್ಯನೇ ಇಲ್ಲ. ಕರ್ನಾಟಕದ ಬಿಜೆಪಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಈಗ ಸರ್, ಈ ಸೋಲ್ಸುವಂತ ಪ್ರವೃತ್ತಿ ಬಿಜೆಪಿಗೆ ಐತೆ ಸರ್. ಈಗ ನೇರವಾಗಿ ಯತ್ನಾಳ್ ಅವರು ಆರೋಪ ಮಾಡಿದ್ರು, ಬೊಮ್ಮಾಯಿ ಅವರನ್ನ ಯತ್ನಾಳ್ ಅವ್ರನ್ನ ಸೋಲ್ಸಕ್ ರೊಕ್ಕ ಕಳಿಸಿದ್ರು
ಈ ಬೊಮ್ಮಾಯಿ ರಿಯಾಕ್ಷನ್ ಕೊಡ್ಬೇಕಾರೆ ನಿಜವಾಗಿ ನಾನು Jagadish Shettar ಅಲ್ಲ, ಬೊಮ್ಮಾಯಿ ರಿಯಾಕ್ಷನ್ ಕೊಟ್ಟಿಲ್ಲ.
ಅಲ್ಲ ಸರ್.
ಕೇಳ್ರಿ, ಬೊಮ್ಮಾಯಿ ಮನೆಗೆ ಹೋಗಿ ಕೇಳ್ರಿ ನೀವು
ಬಿಜೆಪಿ ಒಳಗೆ ಆ ತರದ ಪ್ರವೃತ್ತಿ ಐತಿ ಸರ್.
ಅಂತ. ಅದನ್ನ ಆ ಬೊಮ್ಮಾಯಿ ಹೇಳ್ಬೇಕು, ಈಗ ಯಡಿಯೂರಪ್ಪರು ಹೇಳ್ಬೇಕು. ಈಗ ಬೆಳಗಾವಿ ಬಂದಿಲ್ಲ, ನೀನು ಏನು ಮಾತಾಡ್ಲಿಲ್ಲ ಅದ್ರ ಬಗ್ಗೆ, ನೀವು ಮೀಡಿಯಾದವ್ರು ಕೇಳಿಲ್ಲ ಏನೋ ಅವ್ರ ಬಗ್ಗೆ,
ಯತ್ನಾಳ್ ಅವ್ರ ಬಗ್ಗೆ ಮಾತಾಡಿದ್ರೆ ನೋ ಕಮೆಂಟ್ಸ್ ಅಂತಾರೆ ಸರ್.
ಮತ್ತೆ ಇನ್ನೇನ್ ಮಾಡ್ಬೇಕು ಈಗ? ಈಗ ನಾನು ನೋ ಕಮೆಂಟ್ಸ್ ಅನ್ಬೇಕೀಗ. ಅವರವರ ಸ್ಟೇಟ್ಮೆಂಟ್ ಕೊಡಕತ್ತಲ್ಲ. ಈಗ ನನ್ನ ಕಡೆಯಿಂದ ಹೇಳ್ತೀನಿ ಉತ್ತರ, ಅವ್ರ ಕಡೆಯಿಂದ ಬಾಯಿ ಬಿಡಿಸಲ್ಲ, ಬೊಮ್ಮಾಯಿ ಕಡೆಯಿಂದ ಬಾಯಿ ಬಿಡಿಸ್ರಿ ಈಗ.
ಈಗ ಯಡಿಯೂರಪ್ಪನವರು ಬ್ಲ್ಯಾಕ್ ಮೇಲ್ ಮಾಡಿ ಮಗನ ರಾಜ್ಯಾಧ್ಯಕ್ಷರನ್ನ ಮಾಡಿ
ಅದನ್ನ ಅದನ್ನ ಯಡಿಯೂರಪ್ಪನ ಮಾಡಿರಲ್ಲ ಅಂದ್ರೆ ಯಡಿಯೂರಪ್ಪನವ್ರು ಹೇಳ್ಬೇಕಲ್ಲ, ನಾ Jagadish Shettar ಅಲ್ಲ ಅಂತ ಅವ್ರು ಉತ್ತರ ಕೊಡ್ಬೇಕಲ್ಲ.
ಅಲ್ಲ ಸರ್, ನೀವು ಎಲ್ಲ ಒಂದ್ ಕಡೆ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಟಿಕೆಟ್ ಕೊಡ್ತಿದ್ರ ನಿಮಗೂ? ಆ ತರದ ವ್ಯವಸ್ಥೆ ಐತೆ ಬಿಜೆಪಿ.
ನೋಡ್ರಿ, ಅದ್ರ ಅದ್ರ ಬಗ್ಗೆ ನಾನು ಏನು ಆಗಿಬಿಟ್ಟಿದೆ, ಕೆಲವೊಂದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ ಟಿಕೆಟ್ ತಪ್ಪಿಸುವಂಥದ್ದು ಆಯ್ತು. ಕೆಲವೊಬ್ಬರು ವೈಯಕ್ತಿಕವಾದಂತ ಪಕ್ಷ ಮುಖ್ಯಾಂತರ, ಪಕ್ಷವನ್ನ ಬದಿಗೊತ್ತಿ ಪಕ್ಷಕ್ಕೆ ಡ್ಯಾಮೇಜ್ ಆದರೂ ಅಡ್ಡಿ ಇಲ್ಲ ಅಂತ ಹೇಳಿ ಕೆಲವೊಂದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ Jagadish Shettar ರಾಜಕೀಯ ಮುಗಿಸ್ಬೇಕನ್ನುವಂಥ ಕಾರಣ ಸಲುವಾಗಿ ಅದನ್ನ ಟಿಕೆಟ್ ತಪ್ಪಿಸುವಂತ ಕೆಲಸ ಮಾಡಿದ್ರು. ಒಂದು ಸಣ್ಣ M L A ticket, Ishwara ಒಂದು ಸಣ್ಣ ಎಂ ಎಲ್ ಎ ಟಿಕೆಟ್. ಅದಕ್ಕೆ ಈ ವೈಯಕ್ತಿಕ ಹಿತಾಸಕ್ತಿ ಬಂದಾಗ ಪಕ್ಷ ನಾಶ ಆಗ್ತದೆ ಉದಾಹರಣೆ. ಮುಂದೆ ಅಸೆಂಬ್ಲಿ ಎಲೆಕ್ಷನ್ ರಿಸಲ್ಟ್ ಏನಾಯ್ತು ಈಗ ಎಲ್ಲರಿಗೂ ಗೊತ್ತಿದೆ.